ಆಪರೇಷನ್ ಸಿಂಧೂರ್ ಬಗ್ಗೆ ಉಲ್ಲೇಖ ಮಾಡಿದ್ರು ವಿಶ್ವನಾಥ್ ಅಣ್ಣ ಅವರು. ಯಾವ ಕಾಶ್ಮೀರದಲ್ಲಿ ಉಗ್ರರ ಅಟ್ಟಹಾಸದಿಂದ ಅಲ್ಲಿ ಯೋಧರ ಲಕ್ಷಾಂತರ ಯೋಧರು ಭಾರತೀಯರ ಮಾರಣ ಹೋಮ ಆಗ್ತಾ ಇತ್ತು. ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಕೇಂದ್ರದ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಕಾಶ್ಮೀರದಲ್ಲಿ ಉಗ್ರಗಾಮಿಗಳ ಅಟ್ಟಹಾಸಕ್ಕೆ ಇವತ್ತೇನು ಬಲಿ ತೆಗೆದುಕೊಳ್ತಾ ಇದ್ರು. ಆ ಆರ್ಟಿಕಲ್ 370 ಏನ್ ಹೇಳ್ತಾ ಇದ್ರು ಕಾಂಗ್ರೆಸ್ನವರು? ಆರ್ಟಿಕಲ್ 370 ತೆಗೆದುಹಾಕಿದ್ರೆ ರಕ್ತ ದೋಕುಳಿ ಹರಿತದೆ ಇಡೀ ದೇಶದಲ್ಲಿ ಅಂತ ಹೇಳಿ ಕಾಂಗ್ರೆಸ್ ಪಕ್ಷದವ್ರು ಮಾತನಾಡ್ತಾ ಇದ್ರು. ಆದ್ರೆ ಯಾವ ಆರ್ಟಿಕಲ್ 370 ಹಿಂದೂಗಳ ಹತ್ಯೆ ಆಗ್ತಾ ಇತ್ತು, ನಮ್ಮ ಯೋಧರು ಬಲಿ ತೆಗೆದುಕೊಳ್ತಕ್ಕಂಥ ಕೆಲಸ ಆಗ್ತಾ ಇತ್ತು. ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದ ನಂತರದಲ್ಲಿ ಉಕ್ಕಿನ ಮನುಷ್ಯ ಎಂದೇ ಖ್ಯಾತಿಯಾಗಿರ್ತಕ್ಕಂಥ ಅಮಿತ್ ಶಾಜಿಯವರು ಗೃಹ ಸಚಿವರ ಅವರ ನೇತೃತ್ವದಲ್ಲಿ ಆ ಆರ್ಟಿಕಲ್ 370 ಕಿತ್ತೊಗಿತಕ್ಕಂಥ ಕೆಲಸ ಮಾಡಿದ್ರು. ಒಂದು ರಕ್ತ ಹನಿನೂ ಕೂಡ ಬೀಳದ ರೀತಿಯಲ್ಲಿ ಆರ್ಟಿಕಲ್ 370 ತೆಗೆದುಹಾಕಿದ್ರು. ಇಡೀ ಜಗತ್ತು ಅಚ್ಚರಿಯಾಗಿ ನೋಡ್ತಾ ಇತ್ತು. ಯಾವ ಪಹಲ್ಗಾಮ್ನಲ್ಲಿ ಉಗ್ರರ ಅಟ್ಟಹಾಸಕ್ಕೆ ಭಾರತೀಯರ ಮಾರಣ ಹೋಮ ಆಯಿತು. ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಇವತ್ತು ಯಾವ ಉಗ್ರರ ಅಟ್ಟಹಾಸಕ್ಕೆ ಮಟ್ಟ ಹಾಕಬೇಕು ಅಂತ ಹೇಳಿ ಏನು ನಮ್ಮ ವೀರ ಯೋಧರ ಹೊತ್ತು ಪಹಲ್ಗಾಮ್ ವಿರುದ್ಧ ಏನು ಪ್ರತೀಕಾರವನ್ನು ತೀರಿಸಬೇಕು ಅಂತ ಹೇಳಿ ಆಪರೇಷನ್ ಸಿಂಧೂರಿನ ಮುಖೇನ ಪಾಕಿಸ್ತಾನದ ಒಳಗಡೆ ಹೊಕ್ಕಿ ಅಲ್ಲಿದ್ದಂತ ಉಗ್ರಗಾಮಿಗಳ ಅಡಗು ತಾಣವನ್ನ ಸಂಪೂರ್ಣವಾಗಿ ನಾಶ ಮಾಡಿ ಬಂದ್ರು ನಮ್ಮ ವೀರ ಯೋಧರು, ಸಂಪೂರ್ಣವಾಗಿ ನಾಶ ಮಾಡಿ ಬಂದ್ರು. ಇದು ಇವತ್ತಿನ ಭಾರತ. ಯಾವುದೇ ದೇಶದ್ರೋಹಿಗಳು, ದುಷ್ಟಶಕ್ತಿಗಳು, ವಿದೇಶದಲ್ಲಿರ್ತಕ್ಕಂಥ ದೇಶದ್ರೋಹಿಗಳು ಭಾರತದ ಮೇಲೆ ಆಕ್ರಮಣ ಮಾಡಿದ್ರೆ, ಭಾರತದ ಮೇಲೆ ಷಡ್ಯಂತ್ರ ಮಾಡಿದ್ರೆ ನಮ್ಮ ಯೋಧರು ಸುಮ್ಮನೆ ಕೂರೋದಿಲ್ಲ. ನಮ್ಮ ಯೋಧರು ಯಾವ ತೀರ್ಮಾನವನ್ನು ಬೇಕಾದ್ರೂ ಮಾಡ್ತಾರೆ, ಎಷ್ಟು ನೂರು ಕಿಲೋಮೀಟರ್ ಬೇಕಾದ್ರೂ ಒಳಗೆ ಹೋಗಿ ಆ ದುಷ್ಟ ಶಕ್ತಿಗಳನ್ನ ಸದೆಬಡಿತಕ್ಕಂಥ ಕೆಲಸ ಮಾಡ್ತಾರೆ ಅನ್ನೋದನ್ನ ಆಪರೇಷನ್ ಸಿಂಧೂರಲ್ಲಿ ನಮ್ಮ ವೀರ ಯೋಧರು ತೋರಿಸ್ಕೊಟ್ಟಿದ್ದಾರೆ ಬಂಧುಗಳೇ.